ಚಟಗಳನ್ನ ಕಲ್ತು ಅದರಿಂದನೂ ಹಾಳಾಗ್ತಾರ. ಹಾಗಾದ್ರೆ ಈ ದೇಶ ರಕ್ಷಣೆ ಮಾಡೋರು ಯಾರಪ್ಪ? ಇದು ಏನ್ ಒಂದೂರು ಎರಡು ಊರು ಸುದ್ದಿ ಅಲ್ಲಿದು, ಇಡೀ ದೇಶದಾಗ ಇದೊಂದು ನಡೆದೈತಿ. ಅಮೇರಿಕಾದಂತ ದೇಶಗಳು, ಪಾಕಿಸ್ತಾನದಂತ ದೇಶಗಳು ಈ ಗಾಂಜಾ ಚರಸನ್ನ ಪಾಕಿಸ್ತಾನ ಬಾಂಗ್ಲಾದೇಶದ ಮೂಲಕವಾಗಿ ಭಾರತದೊಳಗೆ ತಂದು ಹೋಗೋದು, ಭಾರತದೊಳಗೆ ಮನಿ ಮನಿಗೂ ಮುಟ್ಟುವಂಗ ಮಾಡಿ. ಯಾಕಂತಂದ್ರೆ ಅವರು ವಿದೇಶಿ ನೀತಿಯ ಒಂದು ಭಾಗ. ಈ ದೇಶ ಸದೃಢ ಆಗಬಾರ್ದು, ಈ ದೇಶ ಸಶಕ್ತ ಆಗಬಾರ್ದು, ಈ ದೇಶ ಬುದ್ಧಿವಂತರದ ಆಗಬಾರ್ದು ಅಂತ ತಿಳ್ಕೊಂಡು ಯುವಕರನ್ನ ಯುವಾವಸ್ಥೆಯಲ್ಲಿನ ನಿಷ್ಕ್ರಿಯರನ್ನಾಗಿ ಮಾಡಬೇಕು ಅಂತ ತಿಳ್ಕೊಂಡು ಶತ್ರು ರಾಷ್ಟ್ರಗಳು ಮಾಡ್ತಾ ಇರುವಂತ ಹುನ್ನಾರ ಇದು. ಇದಕ್ಕೆ ನಾವು ಬಲಿ ಬಿದ್ದೀವಿ ಅಂತಂದ್ರ ದೇಶ ಕೆಟ್ಟ ಹೋಗಾಕ್ ಬಹಳ ದಿವಸ ಹತ್ತೋದಿಲ್ಲ. ಅದಕ್ಕೆ ದೇಶ ಉಳಿಬೇಕಾಗಿತ್ತು ಅಂದ್ರೆ ಯುವಕರು ಉಳಿಬೇಕು, ಯುವಕರು ಉಳಿಬೇಕು. ಯುವಕರಿಗೆ ಇಂಥ ಯಾವುದೇ ಕೆಟ್ಟ ರೂಢಿಗಳು ಚಾಳಿಗಳು ಬರಬಾರ್ದಾಗಿತ್ತು ಅಂದ್ರೆ ಅವ್ರಿಗೆ ಒಳ್ಳೇದನ್ನ ಏನಾದ್ರೂ ಕಲಿಸ್ಬೇಕು. ಇದನ್ನ ಕಲ್ಸೋಕ್ ಯಾರು ಅದಾರಂತೀರಿ ನೀವು? ಈ ಕೆಲಸ ಮಾಡ್ಬೇಕಾದಂಥವ್ರು ನಾವು ಮಠದವ್ರು, ನಾವು ಮಠದವ್ರು. ನಮ್ಮ ಮಠಗಳದಾವ್ ರಗಡ, ನಮ್ಮ ಮಠಕ್ಕೆ ಯಾರು ಬರಂಗೇ ಇಲ್ಲ. ಆ ಸ್ಥಿತಿ ಆಗಿ ಯಾಕೆ ಬರಂಗಿಲ್ಲ ಯುವಕರಿಗೆ ಅಂದ್ರೆ ಅವ್ರು ಬರಂಗ ಏನು ನಾವು ಮಾಡಂಗೇ ಇಲ್ಲ. ಆಮ್ಯಾಗ ನಾವೇ ಹೇಳಕತ್ತೀವಿ, ಈಗ ದೇವ್ರ ಗುಡಿಗೆ ಹೋಗ್ಬ್ಯಾಡ್ರಿ, ಮನ್ಯಾಗ ದೇವ್ರ ಪೂಜೆ ಮಾಡ್ಬ್ಯಾಡ್ರಿ, ಎಲ್ಲಾ ದೇವ್ರ ಹೊಳೆ ಮಾಡ್ರಿ, ಒಯ್ದು ಹೊಳ್ಯಾಗ ಹೋಗಿರಿ, ದಾರು ಕುಡೀರಿ, ಮಟನ್ ತಿನ್ರಿ, ಏನ್ ಮಾಡೋದ್ ಮಾಡ್ರಿ, ಆರಾಮಾಗಿರ್ರಿ, ಹೋಟೆಲ್ನಾಗಿರ್ರಿ, ಉಂಡು ತಿಂದು ಆರಾಮಾಗಿ ಚಂದಾಗಿದ್ದು ಸತ್ ಹೋಗ್ರಿ ಅಂತ ಕಾವಿ ಉಟ್ಕೊಂಡಂತ ಸನ್ಯಾಸಿಗಳಿಗೆ ಹೇಳಾಕ್ ಹತ್ತಿದ್ರು ಅಂದ್ರೆ ಧರ್ಮ ಉಳಿಸೋರ್ ಯಾರು? ನೋಡ್ರಪ್ಪ, ಕೆಟ್ಟ ಚಟ ಮಾಡ್ಬೇಡ್ರಿ, ಬೀಡಿ ಸೇದ್ಬೇಡ್ರಿ, ಸಿಗರೇಟ್ ಸೇದ್ಬೇಡ್ರಿ, ಶರೆ ಕುಡಿಬ್ಯಾಡ್ರಿ, ನಿಮ್ಮ ಶಕ್ತಿಯನ್ನ ಉಳಿಸ್ಕೊಳ್ರಿ, ನಿಮ್ಮ ತಂದೆ ತಾಯಿಗಳ ಸೇವೆಯನ್ನ ಮಾಡ್ರಿ, ಸಮಾಜದ ಸೇವೆಯನ್ನ ಮಾಡ್ರಿ, ಧರ್ಮದ ಸೇವೆಯನ್ನ ಮಾಡ್ರಿ ಅಂತ ತಿಳ್ಕೊಂಡು ಒಳ್ಳೆಯದನ್ನ ಕಲಿಸೋರ ಈ ರೀತಿ ಹೇಳಾಕ್ ಹತ್ತಿದ್ರು ಅಂದ್ರ ಯಾವ ದೇಶವನ್ನ ಹಾಳು ಮಾಡ್ಬೇಕು ಅಂತ ಕಮ್ಯುನಿಸ್ಟ್ರು ಒಂದು ಕಾಲಕ್ಕಿಂತ ಮಾತುಗಳನ್ನ ಹೇಳ್ತಿದ್ರು. ಅವ್ರ ಕಮ್ಯುನಿಸ್ಟ್ರು ಅಂದ್ರ ಕಮ್ಯುನಿಸ್ಟ್ರು ಈ ದೇಶದ ಮ್ಯಾಗ ನಿಷ್ಠ ಬಿಟ್ಟು ಅವ್ರ ನಿಷ್ಠ ಎಲ್ಲ ಚೈನಾ ರಷ್ಯಾದ ಮ್ಯಾಗ ಇರ್ತಿತ್ತವ. ಅಂಥ ತತ್ವಜ್ಞಾನ ತಂದು ನಮ್ಮ ಜನರಿಗೆ ಹೇಳ್ತಿದ್ರು. ಆ ಕೆಲಸ ಈಗ ಕಾವಿ ಉಟ್ಕೊಂಡು ಸ್ವಾಮಿಗಳು ಮಾಡಕ್ ಶುರು ಮಾಡಿದ್ರು. ಇದ್ರ ಪರಿಣಾಮ ಏನಾಗ್ಬೇಡ ಹೇಳ್ರಿ ನೋಡೋನು. ಮೊದಲ ನಮಗ ಏನ್ ಬ್ಯಾಡ ಆಗಿರ್ತೈತಿ ಅಂಥದ್ರೊಳಗ್ ಮತ್ ಹಿಂಗ ಮಾಡಕ್ ಹತ್ತಿದ್ರು ಅಂದ್ರ ಧರ್ಮ ಉಳಿತೈತೇನು? ಈ ದೇಶದ ಶಕ್ತಿ ಉಳಿತೈತೇನು? ಈ ದೇಶದೊಳಗಿನ ಸಜ್ಜನಿಕೆ ಹಾಳಾತು ಅಂದ್ರ ನಾಳೆ ವಿದೇಶದಾಗರೆ ಯಾರು ನಮ್ಮನ್ನ ಕರ್ಕೋತಾರೇನು? ನಾವು ವ್ಯಸನಿಗಳಾದೀವಿ, ನಾವು ಕುಡುಕರಾದೀವಿ, ನಾವು ಬೇಡಾದಂಗ ಆದೀವಿ. ತಂದೆ ತಾಯಿಗ ಬೇಡಾದ ಮಕ್ಕಳಿಂದ ಜಗತ್ನಾಗ ಯಾರ್ಯಾರ ಬೇಕಾಕ್ಕಾರಂತೀರ ನೀವು? ಆಗುದಿಲ್ರಿ. ಈಗ ತಾವ ಇದೀರಿ.